ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಹತ್ತೊಂಬತ್ತರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು ಹಾಗೂ ಮತ್ತಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಹತ್ತೊಂಬತ್ತರ ಜನ್ಮ ದಿನಾಂಕ ಇದೆಯಲ್ಲ, ಒಂದನ್ನು ಒಂದರ ಸಂಖ್ಯೆ ಸೂರ್ಯನಿಗೆ ಬರ್ತದೆ, ಒಂಬತ್ತರ ಸಂಖ್ಯೆ ಕುಜನಿಗೆ ಬರ್ತದೆ. ಹಾಗೆ ಹತ್ತೊಂಬತ್ತನ್ನು ಕೂಡಿದಾಗ ಇಪ್ಪತ್ತು ಬರ್ತದೆ, ಅಂದರೆ ಒಂಬತ್ತು ಒಂದು ಅನ್ನು ಕೂಡಿದಾಗ ಹತ್ತು ಬರ್ತದೆ. ಒಂದನೇ ಸಂಖ್ಯೆ ಅಲ್ಲೂ ಸಹ ಸೂರ್ಯನ ಸಂಖ್ಯೆಗೆ ಬರ್ತದೆ. ಈ ಜನ್ಮ ದಿನಾಂಕದವರಲ್ಲಿ ನೇರ ಸ್ವಭಾವ, ನೇರ ವ್ಯಕ್ತಿತ್ವ ವಿಪರೀತವಾಗಿ ಇರ್ತದೆ. ಯಾವುದೇ ಸೀಕ್ರೆಟ್ ಈ ಜನ್ಮ ದಿನಾಂಕದವರಲ್ಲಿ ನಿಲ್ಲೋದು ಕಷ್ಟ. ಸಮಸ್ಯೆಗಳು ಯಾವುದೇ ಬಂದರೂ ಎದುರಿಸಿ ಮುನ್ನುಗ್ತೀವಿ ಅಂತಕ್ಕಂಥ ಒಂದು ಛಲ, ಮನೋಭಾವ, ಆತ್ಮವಿಶ್ವಾಸ ಇವರಲ್ಲಿ ಹೆಚ್ಚಾಗಿ ಇರ್ತದೆ. ಹಾಗೆ ಈ ಜನ್ಮ ದಿನಾಂಕದವರು ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲೂ ತಾನು ಮುಂದು ಅಂತೇಳಿ ಹೆಜ್ಜೆಯನ್ನು ಇಡ್ತಾರೆ. ಒಂದು ರೀತಿಯಲ್ಲಿ ಇವರಿಗೆ ಯಾವಾಗಲೂ ಉತ್ಸಾಹ ಹಾಗೆ ಹುಮ್ಮಸ್ಸು ಹೆಚ್ಚಾಗಿ ಇರ್ತತೆ ಅಂತೇಳಿದರೂ ತಪ್ಪೇನಾಗಿರೋದಿಲ್ಲ. ಇವರಲ್ಲಿ ಒಂದು ಲೀಡರ್ಶಿಪ್ ವ್ಯಕ್ತಿತ್ವ ಯಾವಾಗಲೂ ಮನಸ್ಸಿನಲ್ಲಿ ಇದ್ದೇ ಇರ್ತದೆ. ಯಾವುದರಲ್ಲೇ ಆಗಲಿ ತಾನು ಮುಂದೆ ಇದ್ದೀನಿ, ಮುಂದಾಳತ್ವದಲ್ಲಿದ್ದೇನೆ, ಈ ಹೋರಾಟದಲ್ಲಿದ್ದೇನೆ ಅಂತಕ್ಕಂಥ ವ್ಯಕ್ತಿತ್ವ ಮನೋಭಾವ ಇವರಲ್ಲಿ ಇರ್ತದೆ. ಇವರು ಬಹುತೇಕ ರಾಜಕೀಯ ವ್ಯಕ್ತಿಗಳಾಗಲಿಕ್ಕೂ ಸಾಧ್ಯತೆ ಉಂಟು, ಅಥವಾ software engineer, electricians, computer line ಈ ಥರದ ಉದ್ಯೋಗಗಳು ಹಾಗೂ ಲೀಡರ್ಶಿಪ್ ವಹಿಸ್ತಕ್ಕಂಥ ಕೆಲವು ಸಂಘಟನೆಗಳ ಲೀಡರ್ ಆಗಲಿಕ್ಕೂ ಇವರಿಗೆ ಅವಕಾಶ ಜಾಸ್ತಿ ಇರ್ತದೆ. ಇವರಲ್ಲಿ ಒಂದು ವೀಕ್ನೆಸ್ ಏನು ಅಂತಂದರೆ ನೇರ ಸ್ವಭಾವ, ನೇರ ವ್ಯಕ್ತಿತ್ವದವರು ಆಗಿರ್ತಾರೆ. ಸ್ಟ್ರೈಟ್ ಫಾರ್ವರ್ಡ್ ಅಂತ ಏನು ಹೇಳ್ತೀರೋ ಆ ಸ್ವಭಾವಕ್ಕೆ ಒಳಪಟ್ಟವರು ಆಗಿರ್ತಾರೆ. ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳನ್ನು ನೋಡೋದಾದರೆ ಅದೇ ಹತ್ತೊಂಬತ್ತರ ಜನ್ಮ ದಿನಾಂಕದವರಿಗೆ ಹತ್ತೊಂಬತ್ತು, ಇಪ್ಪತ್ತ ಎಂಟು, ಹಾಗೆ ಮೂವತ್ತೇಳು, ನಲವತ್ತಾರು, ಐವತ್ತೈದು, ಅರವತ್ತ್ನಾಲ್ಕನೇ ಜನ್ಮ ದಿನಾಂಕಗಳು ಶುಭಪ್ರದವಾಗಿ ಇರ್ತತೆ. ವಿವಾಹಾದಿ ಶುಭ ಕಾರ್ಯಗಳಿಗೆ ಹತ್ತೊಂಬತ್ತನೇ ವರ್ಷ, ಇಪ್ಪತ್ತೆಂಟನೇ ವರ್ಷ ಹಾಗೂ ಮೂವತ್ತ ಏಳನೇ ವರ್ಷಗಳು ಶುಭಪ್ರದವಾಗಿ ಇರ್ತವೆ. ಈ ಜನ್ಮ ದಿನಾಂಕದವರಿಗೆ ತುಂಬ ಕ್ಲೋಸ್ ಆಗಿ ಹೊಂದಾಣಿಕೆ ಜನ್ಮ ದಿನಾಂಕಗಳನ್ನು ನೋಡಿದಾಗ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತರ ಜನ್ಮ ದಿನಾಂಕದವರು, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರ ಜನ್ಮ ದಿನಾಂಕದವರು, ಹಾಗೆ ಐದು ಹದಿನಾಲ್ಕು ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು, ಒಂಬತ್ತು ಹದಿನೆಂಟು ಇಪ್ಪತ್ತೇಳರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಾರೆ. ಇವರಿಗೆ ವಿಶೇಷವಾಗಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳರ ಜನ್ಮ ದಿನಾಂಕ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರ ಜನ್ಮ ದಿನಾಂಕದವರನ್ನು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತರ ಜನ್ಮ ದಿನಾಂಕದವರನ್ನು ವಿವಾಹ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡಾಗ ಸಾಮಾನ್ಯವಾಗಿ ಈ ಜನ್ಮ ದಿನಾಂಕದವರಲ್ಲಿ ಸೇಮ್ ವ್ಯಕ್ತಿತ್ವ ಮನೋಭಾವ ಬರೋದ್ರಿಂದ ಹೊಂದಾಣಿಕೆಯ ಪ್ರವೃತ್ತಿ ಜಾಸ್ತಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಕಪ್ಪು ಮತ್ತು ನೀಲಿಯ ಬಣ್ಣಗಳು ಅಷ್ಟೊಂದು ಶುಭಪ್ರದ ಅಲ್ಲ. ಇನ್ನಿತರೆ ಎಲ್ಲ ಬಣ್ಣಗಳು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ಇವರಿಗೆ ಕೆಂಪು ಬಣ್ಣ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಭಾನುವಾರ ತುಂಬ ಶುಭಪ್ರದವಾಗಿರ್ತದೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಇವು ಸಹ ಶುಭಪ್ರದವಾಗಿ ಇರ್ತದೆ. ಶುಕ್ರವಾರ ಮತ್ತು ಶನಿವಾರಗಳು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಈ ಜನ್ಮ ದಿನಾಂಕದವರಿಗೆ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಾಗಲಿ, ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಾಗಿರಲಿ ಅಥವಾ ಈಶಾನ್ಯ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ತುಂಬ ಉತ್ತಮ ಲಾಭವನ್ನು ತಂದುಕೊಡ್ತವೆ, ಯಶಸ್ಸನ್ನು ಕೊಡ್ತವೆ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಇವರು ಲಾಭಗಳನ್ನು ಪಡ್ಕೋಬೋದು. ಹಾಗೆ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗದಲೇ ಇರೋ ದಿನಾಂಕಗಳು ಅಂತ ನಾವು ನೋಡೋದಾದರೆ ಏಳು ಹದಿನಾರು ಇಪ್ಪತ್ತೈದರ ಜನ್ಮ ದಿನಾಂಕದವರು, ನಾಲ್ಕು ಇಪ್ಪತ್ತೆರಡು ಮೂವತ್ತೊಂದು ಈ ಜನ್ಮ ದಿನಾಂಕದವರು, ಹದಿಮೂರನೇ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗೋದಿಲ್ಲ. ಆರು ಹದಿನೈದು ಇಪ್ಪತ್ತ್ನಾಲ್ಕು, ಎಂಟು ಹದಿನೇಳು ಇಪ್ಪತ್ತಾರರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ. ವೀಕ್ಷಕರೇ, ವಿಶೇಷವಾಗಿ ಈ ಜನ್ಮ ದಿನಾಂಕದವರಲ್ಲಿ ಒಂದು ವೀಕ್ನೆಸ್ ಅಂತಂದರೆ ತಾನು ತಪ್ಪು ಮಾಡಿದರೂ ತಪ್ಪು ಒಪ್ಪಿಕೊಳ್ಳುವ ಮನೋಭಾವ ಇವರಲ್ಲಿ ಇರೋದಿಲ್ಲ. ಹಾಗೆ ಒಮ್ಮೊಮ್ಮೆ ಇವರ ಹುಮ್ಮಸ್ಸು ಯಾವ ರೀತಿ ಇರ್ತತೆ, ಆ ಗುರಿಯನ್ನು ಮುಟ್ಟೆ ಮುಟ್ತೀವಿ ಅಂತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.